ನಮಸ್ಕಾರ ವೀಕ್ಷಕರೇ, Dharani Gharjane ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಕಾಯಕಯೋಗಿ ವಚನಕಾರರಾದ ಶಿವಶರಣ ಮಾದಿಗ ಚೆನ್ನಯ್ಯನವರ ಒಂಬೈನೂರ ಎಪ್ಪತ್ನಾಲ್ಕನೇ ಜಯಂತ್ಯೋತ್ಸವ ಬೀದರ್ ನಗರದ ನೌಬಾದ್ನಲ್ಲಿರುವಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಸಮುದಾಯ ಭವನದಲ್ಲಿ ಫೆಬ್ರವರಿ ಒಂದನೇ ತಾರೀಕಿನಂದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಐದು ಗಂಟೆಗೆ ಕಾರ್ಯಕ್ರಮವು ಆಯೋಜಿಸಲಾಗಿದೆ ಎಂದು ಕಾಯಕಯೋಗಿ ಶಿವಶರಣ ಮಾದಿಗ ಚೆನ್ನಯ್ಯರವರ ಜಯಂತ್ಯೋತ್ಸವ ಸಮಿತಿ ಆಯೋಜಕರಾದ ಸ್ವಾಮಿದಾಸ್ ಕೆಂಪೇನವ್ರ್, ರಮೇಶ್ ಕಟ್ಟಿತುಗಾಂವ್, ದಯಾನಂದ್, ಕಮಲ್ ಹಸನ್, ಜೇಮ್ಸ್, ಶಿವರಾಜ್ ನೀಲ್ಕಂಠ್ ಸೇರಿದಂತೆ ಅನೇಕರು ಕರಪತ್ರ ಬಿಡುಗಡೆ ಮಾಡುವ ಮುಖಾಂತರ ಸಾರ್ವಜನಿಕರಲ್ಲಿ, ಮಾದಿಗ ಸಮುದಾಯದ ಜನರಲ್ಲಿ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿಯನ್ನ ಮಾಡಿದರು.
ಮಾದಿಗ ಸಮಾಜವನ್ನ ಒಮ್ಮನಸ್ಸಿನ ಮಾದಿಗ ಸಮಾಜವನ್ನ ಒಂದ್ ಕಡೆ ಕೂಡಿಸ್ಬೇಕು, ಸಮಾಜದಲ್ಲಿ ಐಕ್ಯತೆಯ ಒಂದು ರೂಪವನ್ನು ಹೊರಬರಬೇಕು, ಸಮಾಜವನ್ನು ಗಟ್ಟಿಪಡಿಸ್ಬೇಕು, ಮಾದಾರ ಚೆನ್ನಯ್ಯನವರ ವಚನಗಳು ಹೊರಗಡೆ ಬರಬೇಕು, ಸಮಾಜವನ್ನು ಜಾಗೃತಿ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಬರ್ತಕ್ಕಂಥ ಫೆಬ್ರವರಿ ಒಂದನೇ ತಾರೀಕಿನಲ್ಲಿ ಬಹಳಷ್ಟು ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ಒಂದು ಕರಪತ್ರವಾಗಲಿ ವಾಲ್ ಪೋಸ್ಟರ್ಗಳು ಆಗಲಿ ಬಿಡುಗಡೆ ಮಾಡೋದ್ರ ಮೂಲಕ ಹಂತ ಹಂತವಾಗಿ ನಾವು ಜನಜಾಗೃತಿ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕಾಗ್ಯದ. ಅದಕ್ಕೆ ಮಾಧ್ಯಮ ಮಿತ್ರರದು ಬಹಳಷ್ಟು ನಮ್ಗೆ ಅವಶ್ಯಕತೆ ಅದ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಸಮುದಾಯದ ಸಾಮಾಜಿಕ ಕಾರ್ಯಕರ್ತರಾದಂಥ ವಾದಿರಾಜ್ ಅವರು ಕೂಡ ಸಮಯವನ್ನು ಕೊಟ್ಟಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ, ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದರ ಮುಖ್ಯ ಉದ್ದೇಶ ಎಲ್ಲ ನಮ್ಮ ಒಮ್ಮನಸ್ಸಿನ ಮಾದಿಗ ಸಮಾಜದ ಬಂಧುಗಳು, ನಾಯಕರುಗಳು, ಕಾರ್ಯಕರ್ತರುಗಳು, ಅಭಿಮಾನಿಗಳು, ಶಿವಶರಣ ಮಾದಾರ ಚೆನ್ನಯ್ಯನವರ ಅನುಯಾಯಿಗಳು ಎಲ್ಲರೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಸೇರಬೇಕು ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಎತ್ತರಿಕ ಬಂದ.
ಅದೇ ರೀತಿಯಿಂದ ಮುಂದಿನ ಘಟ್ಟ ನಮ್ಮ ಸಮುದಾಯದ
ಅದು ಟೈಮ್ ಅದ ಅದು. ಈಗ ಹೋಗ್ಯಾನ ಅದು.
ಹಿರಿಯರು, ನಮ್ಮ ಅಡ್ವೊಕೇಟ್ ಯಾರ್ಯಾರಿಗೆ ನಾವು ಆಹ್ವಾನ ಮಾಡ್ತಾ ಇದ್ವು ಅಂತಕ್ಕಂಥ ಮಾತನ್ನ ಅವರು ಕೂಡ ವ್ಯಕ್ತಪಡಿಸ್ಬೇಕಂತಕ್ಕಂಥ ಮಾತನ್ನ ಹೇಳ್ತೀನಿ. ಧನ್ಯವಾದ.
ನಿಜಶರಣ ಮಾದಾರ ಚೆನ್ನಯ್ಯವರ ಒಂಬೈನೂರ ಎಪ್ಪತ್ನಾಲ್ಕನೇ ಜಯಂತಿಯನ್ನು ಇದೇ ಫೆಬ್ರವರಿ ಒಂದರಂದು ನೌಬಾದ್ನಲ್ಲಿರುವ ಮಾದಾರ ಚೆನ್ನಯ್ಯ ಪುತ್ಥಳಿಯ ಆವರಣ ಮತ್ತು ಅದಕ್ಕೆ ಡಾಕ್ಟರ್ ಬಾಬು ಜಗಜೀವನ್ ಭವನ ಅಂಥೇಳಿ ಸರ್ಕಾರದ ವತಿಯಿಂದ ಒಂದು ಭವನ ಕೂಡ ಆಗಿದೆ. ಆ ಆವರಣದಲ್ಲಿ ಮಾದಾರ ಚೆನ್ನಯ್ಯವರ ಜಯಂತಿಯನ್ನು ಈ ದೇಶದ ನಡೆ, ಸಂಸ್ಕೃತಿ, ಚಾರಿತ್ರ ಮತ್ತು ವಿಶೇಷವಾಗಿ ಮಾದಾರ ಚೆನ್ನಯ್ಯನವರು ಹನ್ನೆರಡನೇ ಶತಮಾನದಲ್ಲಿ ಕಾಯಕ ಪುರುಷ ಮತ್ತು ದಾಸೋಹ ಪುರುಷ. ಮಾದಾರ ಚೆನ್ನಯ್ಯವರನ್ನು ನೂಲುವುದರ ಮುಖಾಂತರವಾಗಿ ಬಂದಿರತಕ್ಕಂಥ ಸಂಬಳದಲ್ಲೇ ಇದ್ದ ವ್ಯವಸ್ಥೆಯನ್ನು ಮಾಡಿಕೊಂಡು ಅವರು ಅಂಬಲಿ ಮತ್ತು ಗಂಜಿಯನ್ನು ದಾಸೋಹ ಮಾಡುತ್ತಿರೋ. ಅದಕ್ಕೆ ಶಿವನು ಆ ಅಂಬಲಿಯ ಇವನ ಒಂದು ಭಕ್ತಿಗೆ ಮೆಚ್ಚಿ ಶಿವನು ಚೋಳರಾಜನ ಪ್ರಸಾದ ಮಹಾಪ್ರಸಾದ ಸ್ವೀಕಾರ ಮಾಡಲಾರ್ದನೆ ಭೂಮಂಡಲ ನಡುವಂಥ ಸಮಯದಲ್ಲಿ ಮಾದಾರ ಚೆನ್ನಯ್ಯನವರ ಅಂಬಲಿಯನ್ನು ಸವಿದು ಸವಿದಿರುವ ಇತಿಹಾಸ ಕೂಡ ತಮಗೆಲ್ಲರಿಗೂ ಮತ್ತು ಮಾಧ್ಯಮದಲ್ಲಿ ಮತ್ತು ಕತೆ ಕಾದಂಬರಿ ಮತ್ತು ಕವನಗಳಲ್ಲಿ ಸಹ ನಾವು ಓದಿರ್ತೀವಿ. ಇಂಥ ಮಾದಾರ ಚೆನ್ನಯ್ಯನವರನ್ನು ಅಪ್ಪನು ಮಾದಾರ ಚೆನ್ನಯ್ಯನ ಅಂತ ಹೇಳಿದಂಥ ಅಣ್ಣ ಬಸವಣ್ಣನವರು ಕುಲಕೊಂದು ಶರಣರ ನಿರ್ಮಾಣ ಮಾಡಿ ಅದು ಢೋರರ ಕಕ್ಕಯ್ಯರಿರ್ಬೋದು, ಸಮಗಾರ ಹಳೆಯರಿದ್ದರು, ಮಡಿವಾಳ ಮಾಚಿದೇವರಿದ್ದರು, ಮತ್ತು ಹಲವಾರು ಏಳ್ನೂರ ಎಪ್ಪತ್ತೊಂದು ಗಣಾಂಗಗಳನ್ನು ಸೃಷ್ಟಿ ಮಾಡಿದಂಥ ಈ ಕಲ್ಯಾಣ ನಾಡು ಅದು ಗಂಡು ಮೆಟ್ಟಿದ ಬೀದರ್ ನಾಡು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಜಿಲ್ಲೆಯ ಸಮಸ್ತ ಮಾದಿಗ ಜನತೆ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಂತ ಹೇಳಿ ಮಾಧ್ಯಮ ಮುಖಾಂತರ ಸಮಾಜದ ಎಲ್ಲ ಹಿರಿಯರಿಗೂ ಹಾಗೂ ಯುವಕರಿಗೂ ನಮ್ಮ ಮನವಿ ಮಾಡಿಕೊಳ್ಳುತ್ತೇವೆ. ಮಾದಾರ ಚೆನ್ನಯ್ಯನವರ ಜಯಂತಿಯನ್ನು ಪ್ರತಿ ವರ್ಷ ಸ್ವಾಮಿದಾಸ್ ಕೆಂಪನೂರವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಅದ್ಧೂರಿಯಾಗಿ ಪ್ರತಿ ವರ್ಷ ಜರುಗಲಿದೆ. ಈ ವರ್ಷವೂ ಕೂಡ ಭಾಳಷ್ಟು ಮಾದಾರ ಚೆನ್ನಯ್ಯ ಗುರುಪೀಠ ಚಿತ್ರದುರ್ಗ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಬರ್ತಾ ಇದ್ದಾರೆ. ಅದೇ ರೀತಿಯಿಂದ ಜಿಲ್ಲೆಯ ಎಲ್ಲ ಶಾಸಕರು, ಸಚಿವರು, ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮ ಮಾದಾರ ಚೆನ್ನಯ್ಯನವರು ಈ ನಾಡಿನಲ್ಲಿ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರ ಜೊತೆಗೂಡಿ ಕಲ್ಯಾಣ ಕರ್ನಾಟಕ ಈ ಭಾಗದಲ್ಲಿ ಮಾಡಿದಂತಹ ಅವರ ಅದ್ಭುತ ಕೊಡುಗೆ, ನಮ್ಮ ಸಮಾಜದ ಯುವ ಪೀಳಿಗೆ ಅವರ ಬಗ್ಗೆ ತಿಳುವಳಿಕೆ ಹೇಳೋಕ್ಕೋಸ್ಕರ ಉಪನ್ಯಾಸಕರು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಮಾಧ್ಯಮ ಮುಖಾಂತರ ನಮ್ಮ ಜಿಲ್ಲೆಯ ಮಾದಿಗ ಜನಾಂಗಕ್ಕೆ ನಾವು ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ದಲಿತ ವಿಮೋಚನೆ ಸೇನೆ ಬೆಂಬಲವಿದೆ. ನಾನು ದಲಿತ ವಿಮೋಚನೆ ಸೇನೆ ರಾಜ್ಯ ಉಪಾಧ್ಯಕ್ಷ ದಯಾನಂದ ಅಡ್ವೊಕೇಟು ನಮ್ಮ ಸಂಘಟನೆ ಪರವಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ ಪತ್ರಿ ಪತ್ರಿಕಾ ಮುಖಾಂತರ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.